Hi friends, ಎಲ್ಲರಿಗೂ ನಮಸ್ತೆ. ನಾನಿವತ್ತು ತೆಗೆದುಕೊತಾ ಇರುವಂತಹ ರೀಡಿಂಗ್ ಬಂದು ನಿಮ್ಮ ಫ್ಯೂಚರ್ ಬ್ರೈಟಾಗಿರಬೇಕು, ಚೆನ್ನಾಗಿರಬೇಕು ಅಂತ ಅಂದರೆ ನೀವು ಈಗ ಯಾವ ಸ್ಟೆಪ್ ಫಾಲೋ ಮಾಡಬೇಕು, ನೀವು ಯಾವ ಸ್ಟೆಪ್ಸ್ ತೊಗೊಳ್ಳೋದ್ರಿಂದ ನಿಮ್ಮ ಬ್ರೈಟಾಗಿರುವಂಥ ಫ್ಯೂಚರ್ನ ನೀವು ಕಟ್ಕೊಳ್ಬಹುದು ಅಂತ ನಾನು ಗೈಡೆನ್ಸ್ ಕೇಳ್ತಾ ಇದ್ದೀನಿ. ಸೊ that ಯಾರೆಲ್ಲ ಬಂದು ಈಗ ಇದನ್ನು ನೋಡ್ತಾ ಇದ್ದೀರೋ ಅವರಿಗೆ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ ಎನರ್ಜಿ ಎಕ್ಸ್ಚೇಂಜ್ಗೋಸ್ಕರ. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಏನಾದರೂ ಅಟ್ಲೀಸ್ಟ್ ಇನ್ಫಾರ್ಮೇಟಿವ್ ಆಗಿದೆ ಅಂತ ಅನಿಸಿದರೆ ನನ್ನ ಚಾನಲ್ನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎನರ್ಜಿ ಎಕ್ಸ್ಚೇಂಜ್ಗೋಸ್ಕರ ಲೈಕ್ ಮಾಡಬೇಕಾಗತ್ತೆ, ಪ್ಲೀಸ್ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಈಗ ನೀವು ಯಾವ ಸ್ಟೆಪ್ ತಗೊಳ್ಳೋದ್ರಿಂದ ನಿಮ್ಮ ಫ್ಯೂಚರ್ ತುಂಬ ಬ್ರೈಟಾಗಿರುತ್ತೆ ಮತ್ತು ಏನೇನು ಮಾಡಬೇಕು ನೀವು ಅದಕ್ಕೋಸ್ಕರ ಅನ್ನೋದನ್ನು ನೋಡೋಣ ಬನ್ನಿ. ಮತ್ತು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ದೀರೋ ಮತ್ತು ಲೈಕ್ ಮಾಡ್ತಾಯಿದ್ದೀರೋ ಮತ್ತು ವಾಚ್ ಮಾಡ್ತಾಯಿದ್ದೀರೋ ಎಲ್ಲರಿಗೂ I am so happy, so thankful to you all ಅಂತ ಹೇಳ್ತೀನಿ. Thank you, thank you so much. ಬನ್ನಿ ನೋಡೋಣ, ನೀವು ಯಾವ ಸ್ಟೆಪ್ ತಗೊಳ್ಳೋದ್ರಿಂದ ನಿಮ್ಮ ಫ್ಯೂಚರ್ ಬ್ರೈಟಾಗಿರುತ್ತೆ ಅಂತ. ಫ್ರೆಂಡ್ಸ್, ಇಲ್ಲಿ ಟ್ರಸ್ಟ್, ಪಾರ್ಟಿಸಿಪೇಷನ್ the source ಅಂತ ಕಾರ್ಡ್ಸ್ ಬಂದಿದೆ. ಆ್ಯಕ್ಚುಲಿ ಟ್ರಸ್ಟ್ ಅಂದರೆ ನೀವು ಏನು ಆ್ಯಕ್ಷನ್ ತೊಗೋತಾ ಇದ್ದೀರಲ್ಲ ಅದು ತುಂಬ ನಂಬಿಕೆ ಇಟ್ಟು ಆ್ಯಕ್ಷನ್ ತೊಗೋತಾ ಇದ್ದೀರಾ. ಸೊ ಅದನ್ನು ಫಾಲೋ ಮಾಡಿ ಮತ್ತು ಟ್ರಸ್ಟ್ ಮಾಡಿ. ನೀವು ಏನು ಡಿಸಿಷನ್ ತೊಗೊಂಡಿದ್ದೀರೋ ಅದು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾವುದೇ ರೀತಿಯ ಭಯ ಬೇಡ, ಯೂನಿವರ್ಸಲ್ಲಿ ನಂಬಿಕೆ ಇಡಿ ಮತ್ತು ಅದನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಈ ಯಾವುದೇ ರೀತಿಯಿಂದನೂ ಏನೂ ಅನುಮಾನ ಬೇಡ. ಯಾಕಂದರೆ ಇಲ್ಲಿ ಬಂದಿರುವಂತಹ ಕಾರ್ಡ್ ಬಂದು ಟ್ರಸ್ಟ್. ನಾವು ಏನನ್ನು ಕಂಪ್ಲೀಟಾಗಿ ಟ್ರಸ್ಟ್ ಮಾಡ್ತೀವೋ ಆ್ಯಂಡ್ ನಾವು ಏನು ಮಾಡ್ತಾಯಿದ್ದೀವಿ ಅಂತ ಗೊತ್ತಿರುತ್ತೋ ಆಗ ಅದು 100% ವರ್ಕೌಟ್ ಆಗುತ್ತೆ. ಟ್ರಸ್ಟ್ ಇಲ್ಲ ಅಂದರೆ ಯಾವ ಕೆಲಸನೂ ವರ್ಕೌಟ್ ಆಗೋಲ್ಲ, ಅದಂತೂ ಸತ್ಯ. ಸೊ that trust ಮಾಡಿ ನೀವೇನು ಮಾಡ್ತಾಯಿದ್ದೀರೋ ಅದ್ರ ಮೇಲೆ, ಮತ್ತು ಯೂನಿವರ್ಸನ್ನು ಕೂಡ ಟ್ರಸ್ಟ್ ಮಾಡಿ. ನಿಮಗೆ ಇದು ಒಳ್ಳೆಯ ಒಂದು ಆಪರ್ಚುನಿಟಿ ಆಗಿದೆ. Let's begin ಅಂದರೆ ಪಾರ್ಟಿಸಿಪೇಟ್. ನೆಕ್ಸ್ಟು ನೀವು ಪಾರ್ಟಿಸಿಪೇಟ್ ಮಾಡಬೇಕು. ನೀವು ಏನು ಮಾಡ್ತಿದ್ದೀರೋ ಅದಕ್ಕೆ ಅದೇನಾದರೂ ಗ್ರೂಪಲ್ಲೋ ಅಥವಾ ಏನು ಟೀಮಲ್ಲಿ ವರ್ಕ್ ಮಾಡ್ತಾಯಿದ್ರೆ ನೀವು ಒಬ್ರಿಗೊಬ್ರು ಮಿಂಗಲ್ ಆಗಿ ಅದನ್ನು ಟೀಮ್ ವರ್ಕ್ ಮಾಡಬೇಕು. ಸೊ ಪಾರ್ಟಿಸಿಪೇಷನ್ ಮಾಡಿಲ್ಲ ಅಂದರೆ ನೀವೇನು ಡಿಸಿಷನ್ ತೊಗೊಂಡಿದ್ದೀರೋ ಅದಕ್ಕೋಸ್ಕರ ನೀವು ಪಾರ್ಟಿಸಿಪೇಟ್ ಮಾಡಿಲ್ಲ ಅಂತ ಅಂದರೆ ಅದು ಮುಂದೆ ಹೋಗುವಂತಹ ಚಾನ್ಸಸ್ ಕಡಿಮೆ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ನೆಟ್ವರ್ಕಿಂಗ್ ಮಾಡದೇ ಇದ್ದರೆ ಯಾವುದೇ ಒಂದು business ಆಗಲಿ ಅಥವಾ ಇನ್ನೊಂದಾಗಲಿ ಮುಂದೆ ಹೋಗಲ್ಲ. Participation is very important.
ಹಾಗಾಗಿ ನೀವು ನಾಲ್ಕಾರು ಜನದ ಜೊತೆ ಸೇರಿ ಏನು ಮಾಡ್ತಾಯಿದ್ದೀರಾ ಏನು ಅಂತ ಅದು ಬೇರೆಯವ್ರ ಒಪಿನಿಯನ್ ಕೂಡ ಕೇಳಬೇಕು, ಮತ್ತು ನಿಮ್ಮ ಒಪಿನಿಯನ್ ಕೂಡ ಅವ್ರ ಹತ್ರ ಶೇರ್ ಮಾಡ್ಕೊಳ್ಬೇಕು. ನೀವು ಮಾಡ್ತಿರೋವಂಥ ಕೆಲಸದ ಬಗ್ಗೆ ಅಥವಾ ವಿಷಯದ ಬಗ್ಗೆ ನೀವು ಒಬ್ಬರೇ ಡಿಸೈಡ್ ಮಾಡಿಬಿಟ್ಟು ನೀವು ಒಬ್ರದ್ದೇ ಮೇಯ್ನ್ ಡಿಸಿಷನ್ ಆಗಿದೆ, ನಾನು ಯಾರನ್ನು ಕೇಳಲ್ಲ, ಏನೂ ಮಾಡಲ್ಲ ಅಂತ ಅಂದರೆ ಎಲ್ಲೋ ಒಂದು ಕಡೆ ನೀವು ತಪ್ತಾ ಇದ್ದೀರಾ ಆ ದಿನ ಅಂತ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಸೊ that ಎಲ್ಲರದ್ದು ಒಪಿನಿಯನ್ಗೂ ಬೆಲೆ ಕೊಡಿ, ಫೈನಲಾಗಿ ಯಾವುದು ಸರಿ ಅಂತ ಅನಿಸುತ್ತೋ ಅದನ್ನು ಡಿಸೈಡ್ ಮಾಡಿ ಅಂತ ಹೇಳಿಬಿಟ್ಟು ಯೂನಿವರ್ಸ್ ನಿಮಗೆ ಈ ಮೂಲಕ ಅಡ್ವೈಸ್ ಮಾಡ್ತಾ ಇದ್ದಾರೆ. So participation is important, key to success ಅಂತ ಹೇಳ್ಬೋದು. ಆ್ಯಂಡ್ the source, actually ಇದು ಬಂದು ಫೈರಿ ಎನರ್ಜಿ. ಇಲ್ಲಿ ಲಿಯೋ, ಸಜಿಟೇರಿಯಸ್ ಎನರ್ಜಿ ಜಾಸ್ತಿ ಕಾಣಿಸ್ತಾ ಇದೆ. ಸೊ that source ಏನಂತ ಅಂದರೆ ಇದು ಸಿಕ್ಕಾಪಟ್ಟೆ ಎನರ್ಜೆಟಿಕ್ಕಾಗಿ ನೀವು ಕೆಲಸ ಏನು ಮಾಡ್ತಾಯಿದ್ದೀರಲ್ಲ, ನೀವು ತೊಗೊಂಡಿರುವಂಥದ್ದು ಏನಿದೆ ಅದು ಎನರ್ಜಿ ಫುಲ್ಲಾಗಿರುತ್ತೆ ನಿಮಗೆ. ಯಾವುದೇ ರೀತಿಯಿಂದನೂ ಏನೂ ಪ್ರಾಬ್ಲಮ್ ಆಗುವಂಥದ್ದು ಏನಾಗಿರಲ್ಲ. ಸೊ that ಅದು ತುಂಬ ಚೆನ್ನಾಗಿದೆ ಆ್ಯಂಡ್ ಬ್ರೈಟಾಗಿದೆ. ಅದು ಬ್ರೈಟ್ ಫ್ಯೂಚರ್ ಕೂಡ ಕೊಡುತ್ತೆ, ಅದರಲ್ಲಿ ಯಾವುದೇ ಡೌಟ್ ಬೇಡ. ಸೋರ್ಸ್ ಅಂತ ಅಂದರೆ ಯೂಶ್ವಲಿ ಎಷ್ಟು ಈಗ ಸೂರ್ಯನಿಗೆ ಎಷ್ಟು ಶಕ್ತಿ ಇರುತ್ತಲ್ಲ, ಆ ಸೋರ್ಸ್ಫುಲ್ ಎನರ್ಜಿ ಸೂರ್ಯಂದು. ಹಾಗಾಗಿ ಅದೇ ಥರ ಇದು ಕೂಡ ಸೋರ್ಸ್ ಆಗಿದೆ. I mean ಇದು ಬಂದು ಸ್ಟಾರ್ಟಿಂಗ್ ನೀವು ಏನು ಡಿಸಿಷನ್ ತೊಗೋಬೇಕು ಅಂತ ಯೋಚನೆ ಮಾಡ್ತಾಯಿದ್ದೀರೋ ಅದ್ರ ಬಗ್ಗೆ ಟ್ರಸ್ಟ್ ಮಾಡಿ, ಮತ್ತು ಅದ್ರ ಬಗ್ಗೆ ಬೇರೆಯವ್ರ ಒಪಿನಿಯನನ್ನು ಕಲೆಕ್ಟ್ ಮಾಡಿ, ನಿಮಗಿರೋ ಒಪಿನಿಯನ್ನು ಬೇರೆಯವ್ರ ಒಪಿನಿಯನ್ ಎಲ್ಲ ಕೂಡ ಅದನ್ನು ಒಂದು ಕ್ಯಾಲ್ಕುಲೇಟ್ ಮಾಡಿ, ಯಾವುದು ಸರಿ ಯಾವುದು ತಪ್ಪು ಅಂತ ಡಿಸೈಡ್ ಮಾಡಿ, ಯಾವುದು ಫೈನಲ್ ಔಟ್ಕಮ್ ನಾನು ಇದನ್ನು ತಗೋಬೇಕು ಅಂತ ನಿಮ್ಗೆ ಅನಿಸುತ್ತೋ ಅದನ್ನು ತಗೊಳ್ಳಿ, ತಗೊಂಡು ಅದನ್ನು ಸ್ಟಾರ್ಟ್ ಮಾಡಿ. ಇದು ಬಂದು ಸ್ಟಾರ್ಟ್ ಮಾಡಬಹುದು ಅಂತ ಹೇಳುವಂಥದ್ದು. ಸೊ ನೀವು ಖಂಡಿತ ಸ್ಟಾರ್ಟ್ ಮಾಡ್ತೀರಾ. ಅದು ಸ್ಟಾರ್ಟ್ ಮಾಡಿಬಿಟ್ಟು ಅದನ್ನು ಅಲ್ಲಿಗೆ ನಿಲ್ಲಿಸ್ಬಿಟ್ರೆ ಅದು ಕೆಲಸ ಆಗಲ್ಲ. ಆ್ಯಕ್ಚುಲಿ ಸ್ಟಾರ್ಟ್ ತೊಗೊಂಡ್ಮೇಲೆ ಅದನ್ನು ಇನ್ ಫ್ಯೂಚರ್ ಕೂಡ ಕಂಟಿನ್ಯೂ ಮಾಡಬೇಕಾಗತ್ತೆ. ಕಂಟಿನ್ಯೂ ಯಾವ ಥರ ಸ್ಟೆಪ್ಸ್ ಫಾಲೋ ಮಾಡಬೇಕು, ಕಂಟಿನ್ಯೂಯೇಷನ್ಗೆ ಪ್ಲೀಸ್. ಈ ವರ್ಕನ್ನು ನೀವು ಕಂಟಿನ್ಯೂ ಮಾಡಬೇಕು ಅಂದರೆ ಯಾವ ಸ್ಟೆಪ್ಸ್ ನೀವು ಫಾಲೋ ಮಾಡಬೇಕು ಅಂತ ಕೇಳ್ತಾ ಇದ್ದೀನಿ. ಪ್ಲೀಸ್. ಕಾನ್ಷಿಯಸ್ನೆಸ್ ಅಂದರೆ ಕಾನ್ಷಿಯಸ್ ಆಗಿರಬೇಕು. ನೀವೇನು ಮಾಡ್ತಾಯಿದ್ದೀರಾ, ಏನು ಸ್ಟಾರ್ಟ್ ಮಾಡ್ತಾಯಿದ್ದೀರಾ ಅನ್ನೋದ್ರ ಮೇಲೆ ನಿಮ್ಮ ಕಾನ್ಷಿಯಸ್ ಆಫ್ ಮೈಂಡ್ ಇರಬೇಕು. ಅದ್ರ ಬಗ್ಗೆ ನೀವು ತಿಳ್ಕೊಂಡಿರಬೇಕು. ಅದನ್ನು ಸ್ಟಾರ್ಟ್ ಮಾಡೋದ್ರ ಬಗ್ಗೆ, ಅದು ಸ್ಟಾರ್ಟ್ ಮಾಡಿದ ಮೇಲೆ ನೀವು ಅದ್ರ ಬಗ್ಗೆ ಕಾನ್ಷಿಯಸ್ ಆಗಿ ಅದನ್ನು ನೋಡ್ಕೋಬೇಕು. ಅದು ನೋಡ್ಕೊಳ್ಳೋದು ಬಿಟ್ಟು ನೀವು ಪ್ಲೇಫುಲ್ ಎನರ್ಜಿನಲ್ಲಿ ಏನಾದರೂ ಹೋಗಿದ್ದೆ ಆದರೆ, I mean ಈಗೇನು ಹೇಳ್ತೀವಿ, ತುಂಬಾ ಪ್ಲೇಫುಲ್ಲಾಗಿ ಏನೋ ಒಂದು ರೀತಿಯ ಮಕ್ಕಳು ಆಟ ಆಡ್ಕೊಂಡಿರೋ ಥರ ಇದ್ಬಿಡೋದು ಅಥವಾ ಎಂಜಾಯ್ ಮಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿಬಿಡೋದು, ಎಲ್ಲ ಚೆನ್ನಾಗಿದೆ ಅಲ್ಲ ಏನೋ ಅನ್ನೋ ರೀತಿ ಏನಾದರೂ ಪ್ಲೇಫುಲ್ಲಾಗಿರ್ತೀರ ಅಂತ ಅಂದರೆ ಅದು ಸರಿ ಹೋಗಲ್ಲ. ಸೊ ಆ ಎನರ್ಜಿಯಿಂದ ಹೊರಗಡೆ ಬರಬೇಕು. ಅಥವಾ ಆ ಎನರ್ಜಿ ನಿಮ್ಮಲ್ಲಿ ಇಲ್ಲ ಅಂದರೆ ಓಕೆ, ತುಂಬ ನೀವು ರಿಸರ್ವ್ ಆಗಿದ್ದೀರಾ. ಕೆಲವೊಬ್ಬರು ಆ ಎನರ್ಜಿನಲ್ಲಿರ್ಬೋದು, ಇನ್ನು ಕೆಲವೊಬ್ಬರು ಆ ಎನರ್ಜಿನಲ್ಲಿ ಇಲ್ಲದೇ ಇರ್ಬೋದು. ಅಂದರೆ ತುಂಬಾ ರಿಸರ್ವ್ ಆಗಿರೋದು, ಯಾರ ಹತ್ರನೂ ಸೇರದೇ ಇರೋದು, ಏನನ್ನು ಡಿಸ್ಕಸ್ ಮಾಡದೇ ಇರೋದು, ಮಾತಾಡದೇ ಇರೋದು, ಬೇರೆಯವ್ರ ಒಪಿನಿಯನ್ ಕೇಳದೇ ಇರೋದು, ಮತ್ತು ಎಂಜಾಯ್ಮೆಂಟ್ ಇಲ್ಲದಿರುವಂತಹ ಕ್ಯಾಟಗರಿ ಏನು ಪೀಪಲ್ ಇದ್ದಾರೆ ಅವ್ರಿಗೆ ಹೇಳ್ತಾ ಇರೋವಂಥದ್ದು. ನಿಮ್ಮಲ್ಲಿರುವಂತಹ ಪ್ಲೇಫುಲ್ನೆಸ್ನ ಹೊರಗಡೆ ತೊಗೊಬನ್ನಿ, ಎಂಜಾಯ್ ಮಾಡಿ, ಆರಾಮಾಗಿರಿ, ಫೀಲ್ ಫ್ರೀ ಅಂತ ಹೇಳ್ತಾ ಇದ್ದಾರೆ. ಯೂಶ್ವಲಿ ನಾವು ಏನೇ ದುಡ್ದಿಟ್ಟಿದ್ರು, ಏನೇ ಮಾಡಿಟ್ಟಿದ್ರು ಎಲ್ಲೋ ಒಂದು ಕಡೆ ನಾವು ಎಂಜಾಯ್ ಮಾಡಿಲ್ಲ ಅಂತಂದರೆ ಅದು ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ. I mean ಎಲ್ಲನೂ ಪೂರ್ತಿ ಮಾಡೋದು ತುಂಬ ಅತಿಯಾಗಿ ಯಾವ್ದು ಮಾಡೋದು ತಪ್ಪು, ಪೂರ್ತಿ ಅತಿಯಾಗಿ ಪ್ಲೇಫುಲ್ಲಾಗಿರುವಂಥದ್ದು ಕೂಡ ತಪ್ಪು, ಮತ್ತು ಅತಿಯಾಗಿ ರಿಸರ್ವ್ ಆಗಿರುವಂಥದ್ದು ಕೂಡ ತಪ್ಪು. ಎರಡನ್ನು ಬ್ಯಾಲೆನ್ಸ್ ಆಗಿ ಮಾಡಬೇಕು ಅನ್ನೋದು ಯೂನಿವರ್ಸ್ನ ಥಾಟ್ ನಿಮಗೆ ಆಗಿದೆ. ಮತ್ತು ಫಾಸ್ಟ್ ಲೈಫ್ಸ್ ಅಂದರೆ ಆ್ಯಕ್ಚುಲಿ ಏನಂದರೆ ನಿಮ್ಮ ತಲೆಯಲ್ಲಿ ಏನೇನೋ ವಿಷಯಗಳಿರ್ಬೋದು. ಅಯ್ಯೋ ಹಿಂದಿನ ಕೆಲಸ ಏನೋ ಮಾಡಿದೆ, ಆ ಕೆಲಸಕ್ಕೆ ಈ ಥರ ಏನೋ ಮಾಡಿದೆ, ಹೀಗೆ ಮಾಡಿದೆ, ಹಾಗೆ ಮಾಡಿದೆ, ಯಾವುದೂ ಸಕ್ಸಸ್ ಆಗಿಲ್ಲ, ಹಾಗಾಯಿತು ಹೀಗಾಯಿತು ಅಂತ ಏನಾದರೂ ನಿಮ್ಮ ಮನಸ್ಸಲ್ಲಿ ಯಾವುದಾದ್ರೂ ಕೊರಿತಾ ಇದ್ದರೆ, ಅಥವಾ ಈ ಹಿಂದೆ ಮಾಡಿರೋ ಯಾವುದೇ ಒಂದು ಕೆಲಸಗಳು ಫಲ ಕೊಡದೇ ಇದ್ದರೆ, ನೀವು ಆ ಟ್ರಾಮಾ ಏನಿದೆ ಅದರಿಂದ ಹೊರಗಡೆ ಬರಬೇಕು ಮತ್ತು ಇದನ್ನು ಹೊಸದಾಗಿ ಸ್ಟಾರ್ಟ್ ಮಾಡಬೇಕು ಅಂಥೇಳಿ ಯೂನಿವರ್ಸ್ ನಿಮಗೆ ಹೇಳ್ತಾ ಇದ್ದಾರೆ. ಯಾಕೆಂದರೆ ಹಿಂದಿನದನ್ನು ನೀವು ಹಿಡ್ಕೊಂಡು ತಲೆಯಲ್ಲಿ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ಅದರ ಇಂಪ್ಯಾಕ್ಟ್ ಏನಿದೆ ಈ ಕೆಲಸದ ಮೇಲೆ ಬೀಳುವಂಥ ಚಾನ್ಸಸ್ ಇರುತ್ತೆ. ಸೊ that ಅದರಿಂದ ಹೊರಗಡೆ ಬನ್ನಿ ಅಂತ ಕೂಡ ಯೂನಿವರ್ಸ್ ಹೇಳ್ತಾ ಇದ್ದಾರೆ. I mean ಈಗ ನೀವೇನಾದರೂ ಫಾಸ್ಟಲ್ಲಿ ಏನಾದರೂ ಮಿಸ್ಟೇಕ್ ಮಾಡಿದರೆ ಅದನ್ನು ಹಿಡಿದು ಕೂತ್ಕೊಳ್ಳೋದ್ರ ಬದಲು ಟ್ರಸ್ಟ್ ಮಾಡಿ, ಪಾರ್ಟಿಸಿಪೇಟ್ ಮಾಡಿ. ನಿಮ್ಮಲ್ಲಿ ಕೆಲಸ ಮಾಡೋದಕ್ಕೆ ಸ್ಟಾರ್ಟಿಂಗ್ ಎನರ್ಜಿ ಏನು ಬೇಕೋ ಅದೆಲ್ಲ ಸೋರ್ಸ್ ನಿಮ್ಮ ಹತ್ರ ಇದೆ. ಕಾನ್ಷಿಯಸ್ ಆಗಿರಿ, ಪ್ಲೇಫುಲ್ ಆಗಿರಿ, ಅಥವಾ ಅತಿಯಾಗಿ ಪ್ಲೇಫುಲ್ನೆಸ್ ನಿಮ್ಮಲ್ಲಿದ್ದರೆ ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳಿ. ಇದನ್ನು ಬಿಟ್ಟು ಮುಂದೆ ಬನ್ನಿ ಅಂತ ಹೇಳಿಬಿಟ್ಟು ಯೂನಿವರ್ಸ್ ನಿಮಗೆ ಹೇಳ್ತಾ ಇದ್ದಾರೆ. ಆ್ಯಂಡ್ ಒನ್ ಮೋರ್ ಥಿಂಗ್ ಏನಂತ ಅಂದರೆ, ನೀವೇನಾದರೂ ತುಂಬಾ ಬರ್ಡನ್ಸ್ನ ನೀವೇನಾದರೂ ಹೊತ್ಕೊಂಡು ಕೂತಿರೋದಾಗಿದ್ದರೆ ಆ ಬರ್ಡನ್ಸ್ನ ನೀವು ಬಿಟ್ಬಿಡಬೇಕು. I mean ಬಿಟ್ಬಿಡಬೇಕು ಅಂದರೆ ಇನ್ the sense ಅದನ್ನೆಲ್ಲ ಬಿಸಾಕ್ಬಿಡ್ಬೇಕು ಅಂತಲ್ಲ, ಅತಿಯಾದದ್ದು ಯಾವುದು ಸರಿ ಇಲ್ಲ. ತುಂಬ ನೋಡಿ ಏನು ಹೊತ್ಕೊಂಡು ಹೋಗ್ತಿದ್ದಾರೆ, ಎಲ್ಲನೂ ತನ್ನ ತಲೆ ಮೇಲೆ ಹೊತ್ಕೊಂಡು ಕೆಲಸ ಮಾಡಬೇಕು ಅಂತೇನಿಲ್ಲ. ಅದನ್ನು ಡಿವೈಡ್ ಮಾಡ್ಬೋದು. ಯಾರ್ಯಾರು ಯಾವ್ಯಾವ ಕೆಲಸ ಮಾಡಬೇಕು ಅಂತ ಒಂದಷ್ಟು ಸೆಟ್ ಮಾಡಿ ಒಂದಷ್ಟು ಕೆಲಸನ ಬೇರೆಯವ್ರಿಗೂ ವಹಿಸ್ಬೋದು, ಒಂದಷ್ಟು ಜವಾಬ್ದಾರಿಗಳನ್ನ ಬೇರೆಯವ್ರಿಗೂ ವಹಿಸಿ ನೀವು ಎಲ್ಲನೂ ನಿಮ್ಮ ಮೇಲೆಯೇ ವಹಿಸ್ಕೊಂಡು ಎಲ್ಲ ಕಡೆ ನಾನೇ ಓಡಾಡಬೇಕು, ನಾನೇ ಮಾಡಬೇಕು ಅನ್ನೋದನ್ನು ಬಿಟ್ಟು ಒಂದು ಸ್ವಲ್ಪ ಡಿವೈಡ್ ಮಾಡಿ ವರ್ಕ್ನ ಅಂತ ಹೇಳ್ತಾ ಇದ್ದಾರೆ. ಮತ್ತು ಇನ್ನೊಂದು ಏನಂತ ಅಂದರೆ, ನೀವೇನಾದರೂ ಇದು ಕಂಪ್ಲೀಟ್ ಆಗತ್ತಾ ಇಲ್ವಾ ಅಂತ ಏನಾದ್ರು ಡೌಟ್ ಇದ್ದರೆ ಅಫ್ಕೋರ್ಸ್ ಇದು ಕಂಪ್ಲೀಟ್ ಆಗುತ್ತೆ. ಕಂಪ್ಲೀಟ್ ಆಗಲ್ಲ ಅಂತ ನೀವು ಅಂದ್ಕೊಂಡಿದ್ರೆ ಖಂಡಿತ ಇಲ್ಲ, ಕಂಪ್ಲೀಟ್ ಆಗುತ್ತೆ. ಅದೇ ಥರ ಇನ್ನು ಇದರಲ್ಲಿ ಇನ್ನೊಂದು ಮೆಸೇಜ್ ಏನಿದೆ, ಅಕಸ್ಮಾತ್ ನೀವು ಯಾವುದೇ ಕೆಲಸನ ತಗೋತೀರಾ ಅಂತ ಅಂದರೆ ಆ ಕೆಲಸನ ನೀವು ಕಂಪ್ಲೀಟ್ ಮಾಡ್ದೇ ಏನೋ ಒಂದು ಸ್ವಲ್ಪ ಲಾಸ್ ಆಯಿತು ಅಥವಾ ಇನ್ನೊಂದೇನೋ ಆಯಿತು ಅಂತ ಅಂದು ಅದನ್ನು ಕಂಪ್ಲೀಟ್ ಮಾಡ್ದೇ ಬಿಟ್ಬಿಟ್ರೆ ಆ ಕೆಲಸ ಕಂಪ್ಲೀಟಾಗಿ ಯಾವಾಗಲೂ ಉಳ್ಕೊಂಡಿರುತ್ತೆ. ನೀವಂತೀರ, ಓ ನಾನು ಏನೇ ಕೆಲಸಕ್ಕೂ ಕೈ ಹಾಕಿದ್ರೆ ಅದು ಕಂಪ್ಲೀಟ್ ಆಗಲ್ಲ, ಸೊ that ನಾನು ಯಾವ ಕೆಲಸ ಮಾಡಿದ್ರೂ ಅಷ್ಟೇ ಅಂತ ಅಂದರೆ ಅನ್ನೋ ಒಂದು ನೇಚರ್ ನಿಮ್ಮಲ್ಲಿರ್ಬೋದು. ಆ ನೇಚರ್ ಇರೋ ಕಾರಣ ಏನಂದರೆ ನೀವು ಕಂಪ್ಲೀಟ್ ಮಾಡಲ್ಲ, ಯಾವುದೇ ಒಂದು ಕೆಲಸನೂ ಕಂಪ್ಲೀಟ್ ಮಾಡಲ್ಲ. ಒಂದು ಕೆಲಸ ಹಿಡಿತೀರಾ, ಒಂದು ಸ್ವಲ್ಪ ಮಾಡ್ತೀರಾ, ಇನ್ನೊಂದು ಕೆಲಸ ಹಿಡಿತೀರಾ, ಇನ್ನೊಂದು ಸ್ವಲ್ಪ ಮಾಡ್ತೀರಾ. ಸೊ that complete ಮಾಡ್ದೇ ಇರೋದ್ರಿಂದ ಕೂಡ ನೀವು ಸಕ್ಸಸ್ನ ಲೈಫಲ್ಲಿ ಕಾಣ್ತಾ ಇಲ್ಲ. ಸೊ that ನೀವು ಅದನ್ನು ಕಾಣಬೇಕು ಅಂದರೆ ನೀವು ಮಾಡುವಂತಹ ಕೆಲಸನ ಕಂಪ್ಲೀಟ್ ಮಾಡಬೇಕು. ಅಥವಾ ಇನ್ನೊಂದು ಮೀನಿಂಗ್ ಇನ್ನೊಂದಷ್ಟು ಜನಕ್ಕೆ ಏನಿರುತ್ತೆ ಅಂದರೆ ನಿಮ್ಮ ಕೆಲಸ 100% ಕಂಪ್ಲೀಟ್ ಆಗುತ್ತೆ, don't worry ಅಂತ ಹೇಳಿ ಯೂನಿವರ್ಸ್ ನಿಮಗೆ ಈ ಮೂಲಕ ಹೇಳ್ತಾ ಇದ್ದಾರೆ. ಆ್ಯಂಡ್ ಇನ್ನೊಂದು ಏನಂತಂದರೆ ಗೋಯಿಂಗ್ ವಿತ್ ಅ ಫ್ಲೋ, ಅಂದರೆ ಏನು ಬರುತ್ತೆ ಸಿಚುವೇಶನ್, ಅದು ಹಾಗಾಯಿತು ಇದು ಹಾಗಾಯಿತು ಅಂತ ಯೋಚನೆ ಮಾಡೋದನ್ನು ಬಿಟ್ಟು ಗೋಯಿಂಗ್ ವಿತ್ ಅ ಫ್ಲೋ, ಯಾವ ಥರ ಬರುತ್ತೋ ಆ ಥರ ನೀವು ಅದನ್ನು ತಗೊಂಡು ಅದನ್ನು ಇದು ಏನಕ್ಕಾಯಿತು, ಇದು ಹಾಗಾಗಬೇಕಿತ್ತು, ಹೀಗಾಕಾಯಿತು ಅಂತೆಲ್ಲ ಚಿಂತೆ ಮಾಡೋದು ಬಿಟ್ಟು ಏನು ಯೂನಿವರ್ಸ್ ನಿಮಗೆ ಕೊಡ್ತಾ ಇದ್ದಾರೋ ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಗೋಯಿಂಗ್ ವಿತ್ the flow ಅಂತ ಹೇಳ್ತಾ ಇದ್ದಾರೆ. ಸೊ that friends, ಇದರಲ್ಲಿ ಇದು ಒಂದು ಕಲೆಕ್ಟಿವ್ ರೀಡಿಂಗ್ ಆಗಿರುತ್ತೆ. ಇದರಲ್ಲಿ ನಿಮಗೆ ಯಾವ ಪರ್ಸೆಂಟೇಜ್ ಯಾವುದು ಎಷ್ಟು ಮ್ಯಾಚ್ ಆಗುತ್ತೆ ಅಂತ ಹೇಳೋದಕ್ಕೆ ನನಗಾಗಲ್ಲ. ಸೊ that ನಿಮಗೆ ಯಾವುದು ಸೂಟ್ ಆಗುತ್ತೋ ಅದನ್ನು ನೀವು ತಗೊಳ್ಳಿ. ಆ್ಯಂಡ್ ನಿಮಗೆ ಯಾವುದು ಸೂಟ್ ಆಗಲ್ವೋ ಅದನ್ನು ಏನು ಹೇಳ್ತೀವಿ, ಬಲವಂತವಾಗಿ ಫಿಟಿನ್ ಮಾಡ್ಕೊಳಕ್ಕೆ ಹೋಗಬೇಡಿ. ನಿಮ್ಗೆ ಎಷ್ಟಾಗುತ್ತೋ ಯಾವುದು ಸೂಟಬಲ್, ಓ ಓಕೆ ಈ ನೇಚರ್ ನನ್ನಲ್ಲಿದೆ, ನಾನು ಇದನ್ನು ಸರಿ ಮಾಡ್ಕೋಬೇಕು ಅಂತ ಹೇಳಿ ನಿಮಗೆ ಯಾವ್ದು ಅನಿಸುತ್ತೋ ಅದನ್ನು ಯೂನಿವರ್ಸ್ ನಿಮಗೆ ಹೇಳ್ತಾ ಇದ್ದಾರೆ ಅಂತ ತಿಳ್ಕೊಳ್ಳಿ. ಅದಕ್ಕೆ ಮೀರಿ ಏನೂ ಇರಲ್ಲ ಇಲ್ಲಿ. ಸೊ that ಯಾಕಂದರೆ ಇದೊಂದು collective reading, general reading ಆಗಿದೆ. ಸಾರಿ, ಜನರಲ್ ರೀಡಿಂಗ್ನ ಜನರಲ್ ರೀಡಿಂಗ್ ಥರನೇ ತೊಗೋಬೇಕಂತ ಕೇಳ್ಕೊತೀನಿ. ಪ್ಲೀಸ್ ಫ್ರೆಂಡ್ಸ್, ನಿಮಗೇನಾದರೂ ಈ ಒಂದು ರೀಡಿಂಗ್ನಲ್ಲಿ ಯಾವುದಾದ್ರೂ ನಿಮಗೆ ಮ್ಯಾಚ್ ಆಗಿ ಅದು ನಾನು ಲೈಫಲ್ಲಿ ಅಕ್ಸೆಪ್ಟ್ ಮಾಡಿಕೊಂಡು ನಾನು ಅದನ್ನು ಏನು ಅದರಿಂದ ನಾನು ಕಲಿತೀನಿ, ಅದನ್ನು ಅಡ್ವೈಸ್ನ ನಾನು ತಗೋತೀನಿ, ಅಡಾಪ್ಟ್ ಮಾಡ್ಕೋತೀನಿ ಅಂತ ಅನ್ನೋದಾದರೆ ಈ ರೀಡಿಂಗಲ್ಲಿರುವಂಥದ್ದು ಯಾವುದೋ ಒಂದು ನಿಮಗೆ ಮ್ಯಾಚ್ ಆಗಿರುತ್ತೆ. Please understand and apply it ಅಂತ ಹೇಳ್ತೀನಿ. Thank you friends.